ಹಾಯ್ ಅಂತಂದರೆ ನನ್ನ ಹೆಸರು ಕಿರಣ್ ಕುಮಾರ್ ಐಜೆ ಅಂತ. ನಾನಿವತ್ತು ಯಾವ ವಿಚಾರದ ಬಗ್ಗೆ ಮಾತಾಡ್ತೀನಿ ಅಂದರೆ, ಇವತ್ತು ಯಾವ ನ್ಯೂಸ್ ತೆಗೆದು ನೋಡಿದ್ರೂ ಧರ್ಮಸ್ಥಳ ಪ್ರಕರಣ, ಧರ್ಮಸ್ಥಳ ಪ್ರಕರಣ. ಆ ಧರ್ಮಸ್ಥಳ ಪ್ರಕರಣದಲ್ಲಿ ಇವತ್ತು ಧರ್ಮಸ್ಥಳ ಪ್ರಕರಣ ಅನ್ನೋ ಬರೋಕ್ಕೆ ಕಾರಣ, ಇವತ್ತು ಇಷ್ಟೊಂದು ಟ್ರೆಂಡ್ ಆಗೋಕ್ಕೆ ಕಾರಣ ಒಬ್ಬ ಯೂಟ್ಯೂಬರಿಂದ. ಅದು ಯೂಟ್ಯೂಬರ್ ಯಾರಂದರೆ ಸಮೀರ್ ಎಂಬ ಒಬ್ಬ ಯೂಟ್ಯೂಬರಿಂದ. ಆ ಸಮೀರ್ ಎಂಬ ಒಬ್ಬ ಯೂಟ್ಯೂಬರು ಹಾಕಿದಂತಹ ಆ ಎ ಐ ವಿಡಿಯೋನ ಯಾಕೆ ಇಷ್ಟೊಂದು ಜನ, ನಮ್ಮ ಕರ್ನಾಟಕ ಜನ ನಂಬಿದ್ರು ಅಂತ ನಾನು ಈ ವಿಡಿಯೋದಲ್ಲಿ ವಿವರಿಸೋಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಯಾಕೆ ನಮ್ಮ ಜನ ಈ ಆ ಎ ಐ ವಿಡಿಯೋನ ನಂಬಿದ್ರು ಅಂತಂದರೆ, ಇಲ್ಲಿ ಈ ನಮ್ಮ ಪೀಳಿಗೆಯಲ್ಲಿ ಸಿನಿಮಾ ನೋಡ್ದಲೇ ಇರೋರು ತುಂಬ ತುಂಬ ರೇರು, ಅಂದರೆ ಅಪರೂಪ ವ್ಯಕ್ತಿಗಳು. ಅಂಥವ್ರು ಸಿನಿಮಾ ನೋಡ್ದಲೇ ಇರೋರು ಅಪರೂಪ ವ್ಯಕ್ತಿಗಳು. ಎಲ್ಲರೂ ಸಿನಿಮಾ ನೋಡ್ತಾರೆ, ಆಲ್ಮೋಸ್ಟ್ ಆಲು ಎಲ್ಲರೂ ಸಿನಿಮಾ ನೋಡೋದ್ರಿಂದ ಆ ಸಿನಿಮಾಗಳಲ್ಲಿ ಅಲ್ಲಿ ನಮ್ಮ ಲ್ಯಾಂಗ್ವೇಜ್ ಆಗಿರ್ಬೋದು, ಬೇರೆ ಲ್ಯಾಂಗ್ವೇಜ್ ಆಗಿರ್ಬೋದು, ಬೇರೆ ಲ್ಯಾಂಗ್ವೇಜಲ್ಲೇ ಜಾಸ್ತಿ ಫಿಲಮ್ಗಳು ನೋಡೋದು ನಮ್ಮ ಕರ್ನಾಟಕದಲ್ಲೂ. ಅದು ಬೇಡ, ಟಾಪಿಕ್ ಅದಲ್ಲ, ಇವತ್ತಿನ ಟಾಪಿಕ್ ಬೇರೆ. ಆದರೆ ಆ ಬೇರೆ ಯಾ ನಮ್ಮ ಟಾ ನಮ್ಮ ಸಿ ಲ್ಯಾಂಗ್ವೇಜ್ ಸಿನಿಮಾದಾಗಿರೋಗಿರ್ಬೋದು, ಇಲ್ಲ ಬೇರೆ ಲ್ಯಾಂಗ್ವೇಜ್ ಸಿನಿಮಾನ ಆಗಿರ್ಬೋದು, ಅದರಲ್ಲಿ ವಿಲನ್ಗಳು ಮಾತ್ರ ದೊಡ್ಡ ದೊಡ್ಡ ವ್ಯಕ್ತಿಗಳೇ ಇರ್ತಾರೆ. ಅಂದರೆ ದೊಡ್ಡ ದೊಡ್ಡ ವ್ಯಕ್ತಿಗಳಂದರೆ ದುಮ್ ತುಂಬ ದೊಡ್ಡ ದೊಡ್ಡ ದುಡ್ಡಿರೋರು, ಆಮೇಲೆ ದೊಡ್ಡ ದೊಡ್ಡ ಸ್ಥಾನದಲ್ಲಿರೋರು, ಆಮೇಲೆ ಒಳ್ಳೆಯವ್ರ ಥರ ನಟನೆ ಮಾಡ್ತಿರ್ತಾರೆ, ಲಾಸ್ಟಿಗೆ ಕೆಟ್ಟೋರು ಅನ್ನೋಂಗೆ ಗೊತ್ತಾಗುತ್ತೆ ಅಂತ ಅಂಥ ಫಿಲಮ್ಗಳೇ ಜಾಸ್ತಿ ತೆಗ್ದಿರೋದು. ಅಂದರೆ ಅವು ಸತ್ಯ ನಡೆದಿದ್ರು ನಡೆದಿರ್ಬೋದು, ಇಲ್ಲ ಕಲ್ಪನೆ, ಅಂದರೆ ಆಲ್ಮೋಸ್ಟ್ ಆಲ್ ನೈಂಟಿ ಪರ್ಸೆಂಟ್ ಕಲ್ಪನೆನೇ, ಏನೋ ಸ್ವಲ್ಪ ಅಲ್ಲಿ ಇಲ್ಲಿ ಏನೋ ನಡೆದಿರೋದನ್ನ ಬಳಸ್ಕೊಂಡಿರ್ತಾರೆ ಸಿನಿಮಾಗಳಲ್ಲಿ. ಆದರೆ ಅದೇ ರೀತೀಲಿ ಅವರು ಸಿನ್ ಅದೇ ರೀತೀಲಿ ಮ್ಯಾಚ್ ಆಗೋಂಗೆ ಒಂದು ಸಮೀರ್ ಅವರು ಒಂದು ವೀಡಿಯೋ ಮಾಡಿ ಹಾಕ್ತಾರೆ. ಆ ಸಮೀರ್ ಅವರು ಒಂದು A I A I video ಮಾಡಿ ಹಾಕ್ತಾರೆ. ಆ ಆ A I video A I ವಿಡಿಯೋನು ಅದಕ್ಕೆ ಮ್ಯಾಚ್ ಆಗೋ ರೀತೀಲಿ ಇರುತ್ತೆ. ಅಂದರೆ ದೊಡ್ಡ ದೊಡ್ಡ ವ್ಯಕ್ತಿಗಳೇ ಕೊಲೆ ಮಾಡ್ತಾರೆ, ದೊಡ್ಡ ದೊಡ್ಡ ವ್ಯಕ್ತಿಗಳೇ ಆ ಕೆಟ್ಟ ಕೆಲಸ ಮಾಡಿ ಕೊಲೆ ಮಾಡಿರೋ ಥರ ಅವರು ಎ ಐ ವಿಡಿಯೋ ಮಾಡಿ ಹಾಕ್ತಾರೆ. ಹಂಗಂತ ಅವರು ಕಲ್ಪನೆ ಮಾಡಿ ಆ ವಿಡಿಯೋ ಮಾಡಿ ಹಾಕಿದ್ದಾರೆ ಅಂತ ನಾ ಹೇಳೋಕ್ಕಾಗಲ್ಲ. ಯಾಕಂದರೆ ಸತ್ಯನೂ ಆಗಿರ್ಬೋದು, ಸತ್ಯ ಜನಕ್ಕೆ ತಲುಪ್ಸೋಕ್ಕೋಸ್ಕರ ಎ ಐ ವಿಡಿಯೋ ಮಾಡಿ ಹಾಕಿದ್ರು ಹಾಕಿರ್ಬೋದು. ಆದರೆ ಜನಕ್ಕೆ ಸತ್ಯ ಅಂತ ಅನಿಸಿರೋದು, ಜನ ಅವರನ್ನು ನಂಬಿರೋದು ಅಂದರೆ ಯಾಕಂದರೆ ಜನ ಆ ಎಂಥ ಸಿನಿಮಾಗಳನ್ನ ನೋಡಿರ್ತಾರಲ್ಲ, ದೊಡ್ಡ ದೊಡ್ಡ ವ್ಯಕ್ತಿಗಳೇ ಆ ಕೆಟ್ಟ ಕೆಲಸ ಮಾಡೋದು ಅಂತ ಸಿನಿಮಾಗಳನ್ನ ನೋಡಿರ್ತಾರಲ್ಲ, ಅದಕ್ಕೆ ನಮ್ಗೆ ಏನು ಅನ್ಸ್ಬಿಡುತ್ತೆ, ಎಲ್ಲೋ ಒಂದು ಸತ್ಯ ಅನ್ನೋ ಹಂಗೆ ಫೀಲ್ ಆಗುತ್ತೆ. ಅದಕ್ಕೋಸ್ಕರ ಅದನ್ನು ನಂಬಿರ್ತಾರೆ. ಆದರೆ ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ನಂಬ್ತಿರ್ಲಿಲ್ಲ, ಅಂದರೆ ನಂಬ್ತಿರಲಿಲ್ಲ. ಆ ಉದ್ದೇಶದಿಂದ ಜನ ನಂಬಿದ್ದಾರೆ. ಅಂದರೆ ದೊಡ್ಡವರೇ ಅಂತ ಕೆಲಸ ಮಾಡೋದು ಸಿನಿಮಾಗಳಲ್ಲಿ ಎಲ್ಲ ಕಡೆ ಕೇಳಿರ್ತಾರೆ, ಅಲ್ಲಿ ಇಲ್ಲಿ ಕೇಳಿರ್ತಾರೆ. ನಾವು ಮೈಂಡಿಗೆ ಹೆಂಗೆ ತೊಗೊಂಡಿರ್ತೀವೋ, ಯಾವ ಥರ ಫಿಲ ಅಲ್ಲಿ ನಮಗೆ ಅಂಥ ಫಿಲಮ್ಗಳನ್ನ ಜಾಸ್ತಿ ಯಾವುದನ್ನು ನೋಡಿರ್ತೀವೋ ಅದು ನಮಗೆ ಅದು ಸತ್ಯನೋ ಸುಳ್ಳೋ ಅದು ನಮಗೆ ಗೊತ್ತಿಲ್ಲ. ಬಟ್ ಅದು ಸ್ ನಮ್ಮ ಮೈಂಡಿಗೆ ಸತ್ಯ ಅನ್ನಿಸುತ್ತೆ, ನಂಬಿಕೆ ಬರುತ್ತೆ, ನಂಬಿಕೆ ಬರುತ್ತೆ. ಅದು ಅದಕ್ಕೋಸ್ಕರ ನಾವು ನಂಬಿದ್ದೀವಿ. ಅದನ್ನು ಬಿಟ್ಟು ಬೇರೆ ಯಾವುದಕ್ಕೂ ನಂಬಿಲ್ಲ. ಈಗ ಸಮೀರ್ ಅವರು ಕಲ್ಪನೆ ಮಾಡ್ಕೊಂಡು ಹೇಳಿದಾರೋ ಅಥವಾ ಆ ಸತ್ಯನ ಜನಕ್ಕೆ ನೀಟಾಗಿ ತಲುಪ್ಸೋಕ್ಕೋಸ್ಕರ ಎ ಐ ವಿಡಿಯೋ ಮಾಡಿದಾರೋ ಅದು ಗೊತ್ತಿಲ್ಲ. ಇನ್ನೇನು ಎಸ್ ಐ ಟಿ ತನಿಖೆ ಆಗ್ತಾ ಇದೆ. ಅವರು ತನಿಖೆ ಆಗ್ತಾ ಆದಮೇಲೆ ಯಾರು ತಪ್ಪು ಮಾಡಿದ್ದಾರೆ, ಇಲ್ಲ ಸುಳ್ಳು ಅಪಪ್ರಚಾರ ಮಾಡಿದಾರೋ ಏನು ಅಂತ ಗೊತ್ತಾಗುತ್ತೆ. ಸ್ವಲ್ಪ ದಿವಸ ಕಾಯ್ದು ನೋಡೋಣ. ಆದರೆ ಸತ್ಯ ಅಂದರೆ ನಂಬಿದ ಮಾತ್ರ ಜನ ಇದಕ್ಕೆ. ಟೋಟಲಾಗಿ ಆ ವಿಡಿಯೋದಲ್ಲಿ ಹೇಳಿದ್ದಾರೆ ಎಷ್ಟೋ ಹೆಣ್ಣು ಮಕ್ಕಳಿಗೆ ದೌರ್ಜನ್ಯ ಆಗಿದೆ ಅಲ್ಲಿ ಅಂತ ಹೇಳಿದ್ದಾರೆ. ಆ ದೌರ್ಜನ್ಯ ಮಾಡಿದ ಹೆಣ್ಣು ಮಕ್ಕಳಿಗೆ ದೌರ್ಜನ್ಯ ಮಾಡಿದವರು ಅದೆಷ್ಟೇ ಬಲಿಷ್ಠವಾಗಿರಲಿ, ಅವ್ರು ಎಂಥವರೇ ಆಗಿರಲಿ, ಯಾರೇ ಆಗಿರಲಿ, ದಯವಿಟ್ಟು ಅವರಿಗೆ ತಕ್ಕ ಶಿಕ್ಷೆ ಆಗಬೇಕು. ಆ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗಲೇಬೇಕು. ಅವರ ಹೆಣ್ಮಕ್ಳು ಎಷ್ಟು ಕ್ರೂರವಾಗಿ ಸತ್ತವರೋ ಅದಕ್ಕಿಂತ ಶ್ ಅಪರಾಧಿಗಳಿಗೆ ಅದಕ್ಕಿಂತ ಅಪರಾಧಿಗಳಿಗೆ ಅಷ್ಟಕ್ಕಿಂತ ವಿಕೃತವಾಗಿ ಕ್ರೂರವಾಗಿ ಸಾ ಶಿಕ್ಷೆ ಕೊಡಬೇಕು ಅಂತ ನಾನು ಈ ವಿಡಿಯೋ ಮುಖಾಂತರ ಕೇಳ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜಸ್ಟಿಸ್ ಫಾರ್ ಸೌಜನ್ಯ.